ಪ್ರತಿದಿನ ದೇವರ ವಾಕ್ಯ.
ಯೋಹಾನನು ಬರೆದಂಥ ಸುವಾರ್ತೆ ಆರನೇ ಅಧ್ಯಾಯ ಒಂಬತ್ತನೆಯ ವಾಕ್ಯ. ಇಲ್ಲಿರುವ ಒಬ್ಬ ಹುಡುಗನ ಬಳಿಯಲ್ಲಿ ಐದು ಜವೆಗೋಧಿಯ ರೊಟ್ಟಿಗಳು ಎರಡು ಮೀನುಗಳೂ ಅವೆ, ಆದರೆ ಇಷ್ಟು ಜನರಿಗೆ ಅವು ಯಾತಕ್ಕಾದವು? ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಐದು ರೊಟ್ಟಿ ಎರಡು ಮೀನನ್ನು ಆಶೀರ್ವದಿಸಿ ಸಾವಿರಾರು ಜನರನ್ನು ಪೋಷಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಯೇಸು ಕ್ರಿಸ್ತನ ಪ್ರಸಂಗವನ್ನು ಕೇಳುತ್ತಿದ್ದಂಥ ಜನರನ್ನು ಹಾಗೆಯೇ ಕಳುಹಿಸಬಾರದು, ಅವರಿಗೆ ತಿನ್ನುವುದಕ್ಕೇನಾದರೂ ಕೊಡಬೇಕೆಂಬುದಾಗಿ ಯೇಸು ಕ್ರಿಸ್ತನು ಆಗ್ರಹಿಸುವಾಗ ಶಿಷ್ಯರ ಬಳಿಯಲ್ಲಿ ಏನೂ ಕೂಡ ಇರಲಿಲ್ಲ. ಆದರೆ ಶಿಷ್ಯರು ಒಂದು ವಿಷಯವನ್ನ ಕಂಡುಕೊಂಡರು. ಅಲ್ಲಿದ್ದಂಥ ಒಬ್ಬ ಹುಡುಗನ ಬಳಿಯಲ್ಲಿ ಐದು ಜವೆಗೋಧಿಯ ರೊಟ್ಟಿಗಳು ಹಾಗೆ ಎರಡು ಮೀನುಗಳು ಇದೆ ಎಂಬುದಾಗಿ ಅದನ್ನು ಯೇಸುಕ್ರಿಸ್ತನ ಕರಗಳಲ್ಲಿ ಕೊಡುವಾಗ ಆತನು ಅದನ್ನು ಆಶೀರ್ವದಿಸಿ ಐದು ಸಾವಿರ ಮಂದಿ ಗಂಡಸರು ಹಾಗೆ ಅನೇಕ ಸಾವಿರ ಹೆಂಗಸರು ಮಕ್ಕಳುಗಳು ಉಂಡು ತೃಪ್ತರಾಗುವಂತೆ ಅದ್ಭುತ ಕಾರ್ಯವನ್ನ ಮಾಡಿದನು. ಆದರೆ ಅದರ ನಂತರ ನಡೆದಂತ ವಿಷಯವನ್ನ ಗಮನಿಸುವಾಗ ಯೇಸುಕ್ರಿಸ್ತನು ತನ್ನ ಶಿಷ್ಯರಿಗೆ ಮಿಕ್ಕ ತುಂಡುಗಳನ್ನು ಕೂಡಿಸಿರಿ, ಅದರಲ್ಲಿ ಯಾವುದು ವ್ಯರ್ಥವಾಗಬಾರದು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅದೇ ಪ್ರಕಾರವಾಗಿ ಅವರು ಕೂಡಿಸುವಾಗ ಹನ್ನೆರಡು ಬುಟ್ಟಿಗಳು ತುಂಬಿದವು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ತಿಳಿಸುತ್ತದೆ. ಈ ಹನ್ನೆರಡು ಬುಟ್ಟಿಗಳಲ್ಲಿ ಯಾರ್ಯಾರಿಗೆ ಪಾಲಿದೆ ಎಂಬುದಾಗಿ ಹೇಳುವಾಗ ಮೊದಲನೆಯದಾಗಿ ಐದು ರೊಟ್ಟಿ ಎರಡು ಮೀನನ್ನು ಯೇಸುಕ್ರಿಸ್ತನ ಕರಗಳಲ್ಲಿ ಕೊಡುವುದಕ್ಕೆ ಮುಂದಾದಂಥ ಆ ಹುಡುಗನಿಗೆ, ಹಾಗೆ ಎರಡನೆಯದಾಗಿ ಅದನ್ನು ಜನರಿಗೆ ಹಂಚಿದಂಥ ಶಿಷ್ಯರಿಗೆ, ಇವರಿಬ್ಬರಿಗೆ ಹನ್ನೆರಡು ಬುಟ್ಟಿಗಳು ಉಳಿಯುವಂತೆ ದೇವರು ಅದ್ಭುತ ಕಾರ್ಯವನ್ನ ಮಾಡಿದರು. ಅಂದ್ರೆ ಆ ದಿವಸಗಳಲ್ಲಿ ಉಂಡು ತೃಪ್ತರಾದಂಥವರು ಸಾವಿರಾರು ಜನರು, ಆದರೆ ಉಂಡು ತೃಪ್ತಿಯಾಗಿ ಇನ್ನೂ ಕೂಡ ಉಳಿಸಿಕೊಂಡವರು ಕೆಲವೇ ಕೆಲವರು ಮಾತ್ರ. ಅಂಥವರು ನಾವು ಆಗಬೇಕೆಂಬುದಾಗಿಯೇ ದೇವರು ಈ ದಿವಸಗಳಲ್ಲಿ ನಮ್ಮಿಂದ ಎದುರು ನೋಡುತ್ತಾ ಇರುವಂಥದ್ದು. ಅದಕ್ಕೆ ನಾವು ಏನ್ ಮಾಡಬೇಕು? ನಮ್ಮಲ್ಲಿ ಇರುವಂಥದ್ದನ್ನ ನಾವು ಯೇಸುಕ್ರಿಸ್ತನ ಕರಗಳಲ್ಲಿ ಕೊಡುವುದಕ್ಕೆ ಮುಂದಾಗಬೇಕು. ಅದು ಕಡಿಮೆ ಆಗಿದ್ದರೂ, ಅದು ಅಷ್ಟು ದೊಡ್ಡದು ಎಂಬುದಾಗಿ ಇಲ್ಲದೆ ಇದ್ದರೂ ಕೂಡ ಯೇಸುಕ್ರಿಸ್ತನೊಂದನ್ನು ಆಗ್ರಹಿಸುವಾಗ ಅದನ್ನು ಆತನ ಕರಗಳಲ್ಲಿ ಕೊಡುವುದಕ್ಕೆ ಹಿಂಜಾರಬಾರದು. ಅದು ನಿಮ್ಮ ಜೀವಿತವಾಗಿರಲಿ, ನಿಮ್ಮ ಸಮಯವಾಗಿರಲಿ, ನಿಮ್ಮ ಕರಗಳಿರುವಂತಹ ಹಣವಾಗಿರಲಿ, ಏನೇ ಆಗಿದ್ದರೂ ಕೂಡ ಯೇಸುಕ್ರಿಸ್ತನಿಗೆ ಒಂದನ್ನು ಕೊಡುವಾಗ ಹಿಂಜಾರದೆ ಸಂತೋಷವಾಗಿ ಕೊಡಬೇಕು. ಕಾರಣ, ಸಂತೋಷವಾಗಿ ಕೊಡುವವರ ಮೇಲೆ ಆತನಿಗೆ ಪ್ರೀತಿ ಉಂಟು. ಹಾಗೆ ಎರಡನೆಯದಾಗಿ ಯೇಸುಕ್ರಿಸ್ತನೊಂದನ್ನು ಹಂಚುವುದಕ್ಕೆ ಹೇಳುವಾಗ ನಿಸ್ವಾರ್ಥತೆಯಿಂದ ಅದನ್ನು ಹಂಚಬೇಕು. ನಮಗೆ ಎಂಬುದಾಗಿ ನಾವು ಏನೂ ಕೂಡ ಇಟ್ಟುಕೊಳ್ಳದೆ ಕ್ರಿಸ್ತನು ಉಚಿತವಾಗಿ ನಮಗೆ ಕೊಡುವಾಗ ಅದನ್ನು ಉಚಿತವಾಗಿ ಕೊಡುವುದಕ್ಕೆ ಮುಂದಾಗುವುದಾದರೆ ದೇವರ ಅದ್ಭುತ ಕಾರ್ಯಗಳು ಪರಿಪೂರ್ಣವಾಗಿ ನೆರವೇರುತ್ತದೆ. ಆತನಿಗೆ ಕೊಟ್ಟವರು, ಆತನಿಗೋಸ್ಕರ ಹಂಚಿದವರು ತೃಪ್ತರಾಗುವುದು ಮಾತ್ರವಲ್ಲದೆ ಸಾಕಷ್ಟು ಉಳಿಸಿಕೊಳ್ಳುವಂತೆ, ಇನ್ನೂ ಅವರ ಜೀವನಕ್ಕೆ ಮುಂದಿನ ಭವಿಷ್ಯತ್ ಕಾಲಕ್ಕೆ ಸಾಕಷ್ಟು ಶೇಖರಿಸಲ್ಪಡುವಂತೆ ಮಹತ್ಕಾರ್ಯಗಳು ನಡೆಯುತ್ತವೆ. ಆದ್ದರಿಂದ ಈ ದಿವಸಗಳಲ್ಲಿ ಕರ್ತನಿಗೆಂದು ಕೊಡುವುದರ ವಿಷಯವಾಗಿ ಸ್ವಲ್ಪ ಕೂಡ ಹಿಂಜಾರದೆ ನಿಮ್ಮ ಜೀವಿತವನ್ನೇ ಆತನ ಕರಗಳಲ್ಲಿ ಸಮರ್ಪಿಸಿ ಆತನು ಆಗ್ರಹಿಸುವುದನ್ನು ಮಾಡುವುದಕ್ಕೆ ಮುಂದಾಗಿ ಆತನು ನಿಮ್ಮ ಮೂಲಕವಾಗಿ ಅನೇಕರ ಜೀವಿತಗಳನ್ನು ತೃಪ್ತಿಪಡಿಸಿ ಅವರ ಕೊರತೆಗಳನ್ನು ನೀಗಿಸಿ ಅವರನ್ನು ಸಂತೋಷಪಡಿಸುತ್ತಾನೆ. ಜೊತೆಗೆ ನಿಮ್ಮನ್ನು ಕೂಡ ತೃಪ್ತಿಪಡಿಸಿ ಸಾಕಷ್ಟು ಉಳಿಯುವಂತೆ, ಆಶೀರ್ವಾದದಲ್ಲಿ ಸಂತೋಷ ಪಡುವಂತೆ ಕಾರ್ಯಗಳನ್ನು ಬದಲಾಯಿಸುತ್ತಾನೆ. ಆ ರೀತಿಯಾಗಿ ಆಶೀರ್ವದಿಸುವಂತಹ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಐದು ರೊಟ್ಟಿ ಎರಡು ಮೀನು ನೀನು ಆಶೀರ್ವದಿಸಿ ಐದು ಸಾವಿರ ಮಂದಿ ಗಂಡಸರು, ಅನೇಕ ಹೆಂಗಸರು, ಮಕ್ಕಳು ಉಂಡು ತೃಪ್ತರಾಗುವಂತೆ ನೀನು ಅದ್ಭುತ ಕಾರ್ಯವನ್ನು ಮಾಡಿದ ನಂತರ ಇನ್ನು ಹನ್ನೆರಡು ಬುಟ್ಟಿಗಳಷ್ಟು ಆಹಾರವು ಮಿಕ್ಕುವಂತೆ ನೀನು ಅದ್ಭುತ ಕಾರ್ಯಗಳನ್ನು ಮಾಡಿದ. ಆ ಉಳಿದಂಥ ಆಹಾರವು ನಿನಗೆಂದು ಕೊಟ್ಟವರಿಗೂ ನಿನಗೋಸ್ಕರ ಹಂಚಿದವರಿಗೂ ಅಪ್ಪ ಉಳಿದಂತೆ ದಿವಸಗಳಲ್ಲಿ ಕರ್ತನೆ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಕೊಡುವುದರಲ್ಲಿ ಕರ್ತನೆ, ಹಾಗೆ ನೀನು ಕೊಟ್ಟದನ್ನು ಹಂಚುವುದರಲ್ಲಿ ಎಂದಿಗೂ ಕೂಡ ಹಿಂಜಾರದೆ ನಿನ್ನ ಆಗ್ರಹವನ್ನು ಸ್ಪಷ್ಟವಾಗಿ ತಿಳಿದು ನೀನು ಬೇಕೆಂದು ಬಯಸುವಂತ ಏನೇ ಆಗಿದ್ದರೂ ನಮ್ಮ ಜೀವಿತವನ್ನೇ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿಶೇಷ ಕೃಪೆಗಳನ್ನು ಅನುಗ್ರಹಿಸು ಕರ್ತನೆ. ಇದುವರೆಗೂ ಕೊರತೆಯಲ್ಲಿ ಜೀವಿಸುತ್ತಾ ಇರುವಂತ ನಿನ್ನ ಮಕ್ಕಳಿಗೆ ವಿಶೇಷ ಬಿಡುಗಡೆಯನ್ನು ಈ ದಿವಸ ನೀನು ಕೊಡಬೇಕಾಗಿ ಬೇಡುತ್ತಾ ಇದ್ದಾನೆ. ಸಾಕಷ್ಟು ಅಪ್ಪ ಉಂಡು ತೃಪ್ತರಾಗಿ ಇನ್ನೂ ಉಳಿಯುವಷ್ಟು ಮಟ್ಟಿಗೆ ಜೀವಿತಗಳನ್ನು ನೀನು ಆಶೀರ್ವದಿಸು ಕರ್ತನೆ. ಮಹಿಮೆಯಾಗಿ ನೀನು ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಸಹಾಯ ಮಾಡು ಕರ್ತನೆ. ಎಲ್ಲ ಕೊರತೆಗಳನ್ನು ನೀಗಿಸು, ಆರೋಗ್ಯವನ್ನು, ಬಲವನ್ನು, ದೀರ್ಘಾಯುಸ್ಸನ್ನು ಕೊಟ್ಟು ಸಕಲ ಸಮೃದ್ಧಿಯಿಂದ ಜೀವಿತಗಳನ್ನು ತೃಪ್ತಿಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.